ಭಿಕ್ಷಾ ಬೇಡಕ್ ಬಂದವ್ರ ಈ ತುಡು ನನ್ನ ಮಕ್ಕಳತ್ತೆ ನಾವು ಬಂದ್ ಕುಂದಿರ್ಬೇಕಿಲ್ಲ. ಅಲ್ಲ, ಇವರಿಗೆ ಲಕ್ಷ ಗಂಟ್ಲೆ ಪಗಾರ ಕೊಟ್ಟು, ಇದು ಆಫೀಸ್ ಕಟ್ಟಿ ಕೊಟ್ಟು, ಕುರ್ಚಿ ಕೊಟ್ಟು, ಇವ್ರಿಗೆ ಎಲ್ಲಾ ಕೊಟ್ಟು ನಾವು ಒಂದು ಇವರಿಗೆ ಭಿಕ್ಷಾ ಹಾಕ್ರಪ್ಪ ನನ್ನ ಮಕ್ಕಳ್ರಿ ಅಂತ ಇಲ್ಲಿ ನಿಂದಿರ್ಬೇಕು. ಇದು ಯಾವ ಧರ್ಮ? ಅವ ಜಾರ್ಜು ಈ ಇಂಧನ ಸಚಿವ, ಆ ಒಬ್ಬ ಸಚಿವ ಯಾವ ರೀತಿ ರೈತರಿಗೆ ಕರೆಂಟ್ ಕೊಡಿಸ್ಬೇಕು, ಯಾವ ರೀತಿ ರೈತರಿಗೆ ಅನ್ಯಾಯ ಆಗದೆ ಇರುವಂಗ ನಡ್ಕೋಬೇಕು ಅನ್ನುವಂತ ಪರಿಜ್ಞಾನ ಇಲ್ಲ ಅಂತಂದ್ರ ಆ ಈ ಸಚಿವ ಸ್ಥಾನಕ್ಕೆ ರಾಜೀನಾಮೆ ತತ್ಕ್ಷಣ ಕೊಡ್ಬೇಕು. ಕೊಡ್ಲಿಲ್ಲ ಅಂತಂದ್ರ ಒಂದ್ ವೇಳೆ ನೀನಾಗಿ ನೀನ ರಾಜೀನಾಮೆ ಕೊಟ್ರೆ ಸರಿ, ಕೊಡದೇ ಇದ್ರೆ ನಾವು ನೀನು ಕೊಡಿಸ್ತೀವಿ, ನಾವು ಕೊಡಿಸ್ತೀವಿ, ಗ್ಯಾರಂಟಿ ಕೊಡಿಸ್ತೀವಿ. ಹಿಂದ ಕೈಗಾರಿಕಾ ಮಂತ್ರಿಯನ್ನ ಮನಿ ಕಳಿಸಿರ್ತಕ್ಕಂಥ ರೈತ ಸಂಘದವರು ಇವತ್ತ ಜಾರ್ಜುನ ಮನಿ ಕಳಿಸ್ತೀವಿ ನಾವು. ಇದ್ರಾಗ ಎರಡು ಮಾತಿಲ್ಲ. ಯಾಕಂದ್ರೆ ನಾವು ಹಗಲೇ ಏಳು ತಾಸು ಹೇಳ್ತೀರಿ, ರಾತ್ರಿ ಕರೆಂಟ್ ಕೊಡಂಗಿಲ್ಲ. ಅದು ಬೆಳಕಿಗೆ ಲೈನ್ ಕೊಡ್ರಪ್ಪ ಅಂತ ನಾವ್ ಹೇಳ್ತೀವಿ, ಆ ಬಲು ಹೊತ್ತಾಗಲ್ಲ ಪುಕ್ಕು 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 ಮಾಡ್ತದ. ಮೊಬೈಲ್ ಚಾರ್ಜ್ ಹಾಕಕ್ ಹೋದ್ರೆ ಚಾರ್ಜ್ ಆಗಂಗಿಲ್ಲ. ಮತ್ತೆ ನಿರಂತರ ಜ್ಯೋತಿ ಲೈನ್ ಕೊಡ್ತೀರಿ ಹಳ್ಳಿಗೊಳಗ, ಅವನ ಲೈನ್ ಆಫ್ ಮಾಡೋರು ಇಲ್ಲ, ಹಚ್ಚೋರು ಇಲ್ಲ. ಇವ್ರಿಗೆ ನಿರಂತರ ಉರಿತಾವ್ ಬೀದಿ ಲೈಟ್ಗಳು, ಆ ಇಪ್ಪತ್ನಾಲ್ಕು ತಾಸು ಉರಿತಾವ್. ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಏನಾದ್ರೂ ಇತ್ತಂದ್ರ ತತ್ಕ್ಷಣ ನಮ್ಮ ರೈತರಿಗೆ ಹನ್ನೆರಡು ತಾಸ ಸಿಂಗಲ್ ಫೇಸ್ ಕೊಡ್ಬೇಕು. ಇಲ್ಲ ಅಂದ್ರೆ ನಿಮ್ ಕೇಬಿನ ಬೇಡ, ಒಮ್ಮೆ ಲೈನ್ ಕೊಡ್ತಿದ್ರಿ ಅಂದ್ರೆ ಕರೆಕ್ಟ್ ಆಗಿ ಕೊಡ್ರಿ ಒಂದು, ಇಲ್ಲ ಅಂದ್ರೆ ನಿಮ್ ಕೇಬಿನ ಮುಚ್ಕೊಂಡ್ಬಿಟ್ಟು ನಾವ್ ಹೆಂಗಿದ್ರು ಬದುಕ್ತೀವಿ. ನಾವು ಮೊದಲೇ ಬದುಕಿಲ್ಲ ಅಂತಲ್ಲ, ನೀವ್ ಇಲ್ದಾಗೂ ಬದುಕಿವಿ, ಲೈನ್ ಇಲ್ದಾಗೂ ಬದುಕಿವಿ, ಈಗೂ ಬದುಕ್ತೀವಿ ನಾವು. ಒಮ್ಮೆ ಪೂರಾ ಒಮ್ಮೆ ಲೈನ್ ಕೊಡಂಗಿಲ್ಲ ಅಂತ ನಿರ್ಣಯ ಮಾಡ್ಬಿಡ್ರಿ. ಒಮ್ಮೆ ಕುತ್ತಿಗೆ ಸಿಗುದು, ಒಮ್ಮೆ ಸಡ್ಲಿ ಬಿಡುದು, ಕುತ್ತಿಗೆ ಸಿಗುದು, ಸಡ್ಲಿ ಬಿಡುದು ರೈತರನ್ನ. ನೀವು ಲೈನ್ ಕೊಡ್ತಾರ ಲಕ್ಷ ಗಂಟ್ಲೆ ಒಂದೊಂದು ಬೋರ್ವೆಲ್ ಹೊಡಿಬೇಕಾದ್ರೆ ಇವತ್ತು ಐದ್ ಲಕ್ಷ ರೂಪಾಯಿ ಖರ್ಚು ಬರ್ತೈತಿ. ಆ ಬೋರ್ವೆಲ್ಗೆ ಐದ್ ಲಕ್ಷ ರೂಪಾಯಿ ಹೊಡೆಯವಂಗ ಮತ್ತೆ ಮೋಟರ್ದವಂಗ ಎರಡ್ ಲಕ್ಷ ಮೂರ್ ಲಕ್ಷ ರೂಪಾಯಿ. ಆಮೇಲೆ ಲೈನ್ ಹಚ್ಚಿ ಚಾಲು ಮಾಡಕ್ ಹೋದ್ರೆ ಬದುಕನ ಹೋಗಿದ್ವು ಬಂದಾಗುದು, ಬದುಕನ ಹೋಗಿದ್ವು ಬಂದಾಗುದು ಮಾಡಾಕ್ತದ. ಅಂದ್ರೆ ಹೆಂಗಾಗೈತೆ ಅಂದ್ರ ಸಾಯಕ್ಕೂ ಬಿಡುವಲ್ರಿ, ಇತ್ತಾಗ ಬದುಕಾಕು ಬಿಡುವಲ್ರಿ. ಇಲ್ಲ ಅಂದ್ರೆ ನಮಗ ಹರಿಗೆ ಜೋಳ ಬಿಟ್ಟಿದ್ವಿ ಅಂದ್ರೆ ನಮ್ಗೇನ್ ಟೆನ್ಷನ್ ಇರಂಗಿಲ್ಲ. ಒಮ್ಮೆ ಸಾಲ ಮಣ್ಣಾ ಆಕತಿ, ಸಾಲ ಯಾರಿಗ್ ಕೊಟ್ರೆ, ಎದಕ್ ಕೊಟ್ರೆ ಸಾಲ? ಬೆಳೆ ಕೊಟ್ಟು ಬೆಳಸ ಕೊಟ್ಟಾರೆ, ಬೆಳೆ ಬೆಳೆಸೀವಿ, ಇನ್ನ ದುಡ್ಡು ನನ್ನ ಮಕ್ಕಳಿಗೆ ತಿನ್ನಾಕ ಅರ್ಧ ರೇಟ್ ಕೊಟ್ಟಿವಿ ನಾವು. ಅರ್ಧ ರೇಟ್ ಕೊಟ್ಟಿಲ್ಲ ನೀವೆಲ್ಲರೂ ವೈಜ್ಞಾನಿಕವಾಗಿ. ಇವತ್ತು ಕಬ್ಬು ಬೆಳೆದ ರೈತರು ನೀವೆಲ್ಲರೂ ಬರೇ ಮೂರ್ ಸಾವಿರ ರೂಪಾಯಿ ಕೊಡ್ಬೇಕಾದ್ರೆ ಅಳ್ತಾರಿ ನನ್ನ ಮಕ್ಕಳು.
ಅರವತ್ತ ನಾಲ್ಕು ಲೀಟರ್ ಮೊಲಾಸಿಸ್ ಬರ್ತೈತೆ ಒಂದು ಒಂದು ಟನ್ ಕಬ್ಬಿಗೆ. ಎಂಬತ್ನಾಲ್ಕು ರೂಪಾಯಿ ರೇಟ್ ಐತಿ, ಐದ್ ಸಾವಿರದ ನಾಲ್ಕುನೂರು ರೂಪಾಯಿ ಬರೇ ಮೊಲಾಸಿಸ್ ಆಕತಿ. ಸಕ್ರಿದ್ ಬೇರೆ, ಪ್ರೆಸ್ಮೆಟ್ ಬೇರೆ, ಎಥನಾಲ್ ಬೇರೆ, ಇನ್ನೂ ಅನೇಕ ಪ್ರಾಡಕ್ಟ್ಗಳನ್ನು ಮಾಡ್ತಾರ, ಅದು ಬೇರೆ ಐತಿ. ಆದ್ರೆ ನಮಗೆ ಕೊಡಬೇಕಾಗಿರ್ತಕ್ಕಂಥದ್ದು ಬರೇ ಪುಡಿ ತುದಿ ದೂಸ ಹಾರಕತ್ಲ, ಆ ದೂಸನಾಗಿಂದ ಕೊಡ್ತಾರ ನಮಗವ್ರು. ನಾವು ರೈತರು ಕಬ್ಬು ಬೆಳೆಯವರು, ನಮಗೂ ನಾಚಿಕಿಲ್ಲ ಆಗೈತಿ. ಯಾಕಂದ್ರೆ ಅವ್ರಿಗೆ ಒಟ್ಟರು ಒಂದಾಗಂಗಿಲ್ಲ. ಎಷ್ಟು ಜನ ಇದೀವಿ ನಾವು ಕಬ್ಬು ಬೆಳೆಯವರು, ಮನೆಗೆ ಒಂದ್ ಆರು ಎತ್ತು ಬಂದ್ರೆ ಈ ನನ್ನ ಮಕ್ಳು ಅಡ್ಡಾಡೋದು ಫ್ರೀ ಆಕತಿ ಹಳ್ಳಿ ಒಳಗೆ. ಅದಕ್ಕೆ ದಯಮಾಡಿ ನಾನು ರೈತರಿಗೆ ಇಷ್ಟ ಬೇಡ್ಕೊಳ್ಳೋದು, ಒಂದ ಮನೆಗೆ ಒಬ್ಬ ಟೈರ್ ಹಾಕೊಂಡ ರೈತ ತಯಾರಾದ ಅಂತಂದ್ರೆ ನಾವು ಒಂದು ಕಾನೂನ ಹಾಕೈತಿ. ಜರ್ ಕರ್ತ ನೀವು ಮನೆಗೆ ಒಂದ ಯಾರು ಹೊರಗಡೆ ಇಲ್ಲಿ ಹುಬ್ಳಿ ಬರೋದು ಬೇಕಾಗಿಲ್ಲ, ಅಲ್ಲೇ ನಿಮ್ ಹಳ್ಳ್ಯಾಗನ ಬರೀಪಾ ಅಂತಂದ್ರೆ ಅಂದ್ರೆ ನೀವು ತಯಾರಾಗಿ ನೂರು ಮಂದಿ ಬಂದ್ ರಸ್ತಾಕ್ ಬಂದ್ರೆ ಅಂದ್ರೆ ತಾನ ಬಗೆಹರ್ತೈತಿ. ಇಲ್ಲಿ ಚುನಾಪನ ಕಾಲ್ ಬೀಳ್ತಾರ ಅವ್ರು ಅಲ್ಲೇ. ನಾವ್ ಅಲ್ಲೇ ಹಳ್ಳ್ಯಾಗ ನೂರ್ ನೂರು ಮಂದಿ ಹೋಗಿ ರೋಡ್ ಬಂದ್ ಮಾಡಿದ್ವಿ ಅಂದ್ರೆ ಇಲ್ಲಿ ಚುನಾಪನ ಕಾಲ್ ಬೀಳಕ್ ಬರ್ತಾರ ಅವ್ರು. ಯಪ್ಪ ಹೇಳೋವ್ರಿಗೆ ರೋಡ್ ಬಂದ್ ಮಾಡತ್ತಾರ ಹೇಳೋವ್ರಿಗೆ. ಮುಖ್ಯಮಂತ್ರಿನೇ ಓಡ್ ಬಂದ ಅಂಬಿಗಲ್ ಊರ್ತಾನೆ ಖರೆ, ಆದ್ರೆ ನಮ್ಮಲ್ಲೇ ನಮ್ಮ ರೈತರೊಳಗೆ ಇಡ್ತಿಲ್ಲ. ಯಾಕಂದ್ರೆ ಕೆಲವೊಂದಿಷ್ಟು ಮಂದಿ ಬಿಜೆಪಿ ಕಂಡುಕೊಂಡಿವಿ, ಕೆಲವೊಂದಿಷ್ಟು ಮಂದಿ ಕಾಂಗ್ರೆಸ್ ಕಂಡುಕೊಂಡಿವಿ, ಕೆಲವೊಂದಿಷ್ಟು ಮಂದಿ ಜೆ ಡಿ ಎಸ್ ಕಂಡುಕೊಂಡಿವಿ. ಹಿಂಗಿದ್ದಾಗ ನ್ಯಾಯ ಹೆಂಗ್ ಸಿಗ್ತೈತಿ? ನ್ಯಾಯ ಸಿಗಬೇಕಂದ್ರೆ ನೇರವಾಗಿರ್ಬೇಕು, ದಿಟ್ಟವಾಗಿರ್ಬೇಕು, ಒಂದೇ ಮಾತಾಡ್ಬೇಕು. ರೈತ ಒಂದೇ ಮಾತಾಡ್ಬೇಕು. ಅಧ್ಯಕ್ಷರ ಸಾವಿರ ಮಂದಿ ಆಗಲಿ, ಆದ್ರೆ ಅದು ತಪ್ಪಲ್ಲ. ಅಧಿಕಾರ ವಿಕೇಂದ್ರೀಕರಣ ಪಂಚಾಯತಿಗಳನ್ನು ಹೊಡೆದ್ರು, ಹಂಗ ನಮ್ಮ ರೈತ ಸಂಘನೂ ಅಧಿಕಾರ ವಿಕೇಂದ್ರೀಕರಣ ಮಾಡ್ಯಾರ, ತಪ್ಪೇನೈತೆ ಅದ್ರಾಗ? ಅದಕ್ಕೆ ಸರ್ಕಾರಗಳು ನಮ್ಮನ್ನು ನೋಡೋ ದೃಷ್ಟಿ ಬೇರೆ ಆಗೈತಿ. ರೈತ ಯಾರ ಅಧ್ಯಕ್ಷರು ಮಾತಾಡಿದ್ರು ಒಂದೇ ಮಾತಾಡ್ತಾರೆ. ಗುರಿ ಒಂದೇ ನಮ್ದು. ಹನ್ನೆರಡು ತಾಸು ಸಿಂಗಲ್ ಫೇಸ್ ಲೈನ್ ತಗೋಬೇಕು, ಹನ್ನೊಂದು ತಾಸು ತ್ರೀ ಫೇಸ್ ಲೈನ್ ತಗೋಬೇಕು, ಸಾಲ ಮನ್ನಾ ಮಾಡಿಸ್ಬೇಕು, ಆಮೇಲೆ ಬೆಳೆದಂತ ಬೆಳೆಗೆ ವೈಜ್ಞಾನಿಕವಾಗಿ ರೇಟ್ ತಗೋಬೇಕು. ರಂಗರಾಜನ ವರದಿ ಪ್ರಕಾರ ನಮಗ ವೈಜ್ಞಾನಿಕ ರೇಟ್ ಕೊಡ್ಬೇಕು. ಕೊಡಕ್ ಆಗ್ಲೇ ಇಲ್ಲ ಅಂದ್ರೆ ನೀವೆಲ್ಲರೂ ರಾಜೀನಾಮೆ ಕೊಟ್ಟು ತಳಗಿಳಿರಿ, ನಾವು ಮ್ಯಾಲೆ ಎತ್ತೀವಿ, ಕೊಡಿಸ್ತೀವಿ, ಅದಕ್ಕೂ ತಯಾರಿದ್ವಿ ನಾವು. ಇದೇನೆ ಈ ದೇಶಕ್ಕೆ ಅನ್ನ ಹಾಕಿ ಜನರನ್ನ ಬದುಕಿಸಿದಂತವ್ರಿಗೆ ರಾಜ್ಯ ಆಗೋದು ಗೊತ್ತಿಲ್ಲ ಏನ್ ನಮಗೆ? ರಾಜ್ಯ ಆಗೋದಂದ್ರೆ ಏನು? ಇವರೆಲ್ಲರೂ ಯಾರಂದ್ರ ಹಿಂದ ರಾಮ ಅವತಾರದಾಗ ರಾಮ ವನವಾಸಕೊಂಟ, ತಂದಿ ಆಜ್ಞೆಯನ್ನು ಪಾಲಿಸ್ಬೇಕಂತ ವನವಾಸಕೊಂಟ.
ಅವಾಗ ಹೋಗುವತ್ನಾಗ ಎಲ್ಲ ಜನ ಬೆನ್ನತ್ತಿ ದೇವರ ಬಿಟ್ಟು ಹೆಂಗಿರು ಅನ್ನೋದು ಬೆನ್ನ ಹತ್ತಿದ್ರು ಅವ್ರು. ಅವಾಗ ಒಂದ ಮಾನ್ಯರೇ ಮತ್ತು ಮಹಿಳೆಯರೇ, ನನ್ನ ತಂದೆ ವಚನ ನಾನು ಪಾಲಿಸ್ತೀನಿ, ನೀವು ನಿಮ್ಮ ನಿಮ್ಮ ಮನೆಗೆ ಹೋಗ್ರಿ, ನಾನು ತಂದೆಯ ವಚನ ಪಾಲಿಸಿ ಹದಿನಾಲ್ಕು ವರ್ಷ ನಂತರ ಬರ್ತೇನೆ ಅಂತ ಹೇಳಿದ. ಅಲ್ಲಿ ಇನ್ನೊಂದು ಹೊರಗಿತ್ತು, ಮಾನ್ಯರೇ ಅಂದ್ರೆ ನೀವು, ಮಹಿಳೆಯರೇ ಅಂದ್ರೆ ಹೆಣ್ಮಕ್ಳು ಹೋದ್ರ ಮನೆಗೆ. ಅಲ್ಲಿ ಇನ್ನೊಂದು ಹೊರಗಿತ್ತು, ಅದನ್ನು ಮರ್ತಾವ ಮರ್ತಾ ಹೋಗು ಹಂಗ ಹೋಗ್ಬಿಟ್ಟ. ರಾಮ ನಮಗೆ ಏನೋ ಹೇಳಿದ ಹಂಗ ಹೋಗ್ಯಾನಂತೇಳಿ ಅಲ್ಲಿ ಅವನ ಮೇಲೆ ಪ್ರಾಣ ತ್ಯಾಗ ಮಾಡಿದ. ಅವಾಗ ವನವಾಸ ಮುಗಿಸಿ ಹೊಳೆ ಬಂದ ರಾಮ. ಹೊಳೆ ಬಂದಾಗ ಏನಪ್ಪ ಬರ್ತಾ ಇದೆ ಎಲ್ಲ ರಾಶಿ ರಾಶಿ ಮಾಡ್ತಾವು, ಎಷ್ಟು ಮಂದಿ ಸತ್ತಾರಪ್ಪ, ಎದಕ್ ಸತ್ತಾರ ಅಣ್ಣ. ನೀವು ಹೋಗುವಾಗ ಮಾನ್ಯರೇ ಮತ್ತು ಮಹಿಳೆಯರೇ ಅಷ್ಟೇ ಇದೆ, ಅಲ್ಲಿ ಇನ್ನೊಂದು ವರ್ಗ ಇತ್ತು, ಅದು ಬಿಟ್ಟಿ ಅಂತ ನಾವು. ಅದ್ಯಾವ್ದು ಹೋಗಪ್ಪ ಅಂದವು. ಅದೇ ಹಿಚಡ್ಯಾ ಕಂಪನಿ ಚಕ್ಕ ಮಾಡ್ತಿರ್ಲಿಲ್ಲ, ಅದು ಆ ಕಂಪನಿ ರಸ್ತೆದಾಗ ನಿಂತು ರೊಕ್ಕ ವಸೂಲು ಮಾಡೋ ಕಂಪನಿ. ಆ ಕಂಪನಿ ಇವತ್ತ ನಾವು ಓಟ್ ಕಳಿಸಿ ಅವ್ರನ್ನ, ಅವರು ನಮ್ಮ ಹತ್ರ ಬರ್ಬೇಕಾದ್ರೆ ಗುಂಡಾಗಳು ಹಿಂಬಾಲ ಬೇಕು ಒಂದು, ಇಲ್ಲ ಗುಂಡಾ ಸೊತ್ತು ಗನ್ ಮ್ಯಾನ್ಗಳು ಬೇಕು ಒಂದು. ಇವ್ರು ಗಂಡಸರಿದ್ರೆ ನೇರವಾಗಿ ಬರ್ಬೇಕಲ್ಲ ನಮ್ಮ ಹತ್ರ.